ಪಶ್ಚಿಮ ಘಟ್ಟದ ತಪ್ಪಲಲ್ಲಿರುವ ಚಿತ್ಪಾವನ ಕುಲಗುರು ಪರಶುರಾಮನ ದೇವಾಲಯವು ಯಾವಾಗ ಸ್ಥಾಪಿತವಾಯಿತೆಂದು ಖಚಿತವಾಗಿಲ್ಲವಾದರೂ ಸುಮಾರು 250 ವರ್ಷಗಳ ಹಿಂದೆ ಸ್ಥಾಪನೆಯಾಗಿದ್ದಿರಬಹುದೆಂದು ಅಂದಾಜಿಸಬಹುದು. 18ನೇ ಶತಮಾನದ ಪೂರ್ವಾರ್ಧದಲ್ಲಿ ಮಾಳ ಗ್ರಾಮದ ಚಿತ್ಪಾವನರು ಸೂಳಬೆಟ್ಟು ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ಭಜಕರಾಗಿದ್ದರು. 1775ರಲ್ಲಿ ದುರ್ಗಾ ಶ್ರೀಹರಿಹರೇಶ್ವರ ದೇವಳವು ಸ್ಥಾಪಿತವಾದ ಮೇಲೆ ಇಲ್ಲಿಯ ಭಜಕರಾದರು. ಕೆಲವರ್ಷಗಳ ನಂತರ ಯಾವುದೋ ಒಂದು ಕಾರಣದಿಂದ ತಮ್ಮ ಸ್ವಾಭಿಮಾನಕ್ಕೆ ಕುಂದು ಬಂದು ಮಾಳದಲ್ಲಿಯೇ ಒಂದು ದೇಗುಲ ಕಟ್ಟುವ ಸಂಕಲ್ಪ ಮಾಡಿದರೆಂದು ತಿಳಿದು ಬರುತ್ತದೆ. 1790ರಲ್ಲಿ ಶೃಂಗೇರಿ ಶ್ರೀ ಜಗದ್ಗುರುಗಳು ಮಾಳ ಶ್ರೀ ಪರಶುರಾಮ ದೇವಸ್ಥಾನಕ್ಕೆ ಭೇಟಿ ನೀಡಿದ ಉಲ್ಲೇಖವು ಶೃಂಗೇರಿ ಮಠದ ಕಡತದಲ್ಲಿ ದಾಖಲಿಸಲ್ಪಟ್ಟಿರುವುದರಿಂದ ಈ ದೇವಸ್ಥಾನವು 1790ಕ್ಕಿಂತ ಮೊದಲೇ ಸ್ಥಾಪಿತವಾಗಿರಬಹುದೆಂದು ಹೇಳಬಹುದು. ಪ್ರಾರಂಭದಲ್ಲಿ ಮಾಳದ ಚಿತ್ಪಾವನರು ಹೇರಂಜೆ ವಾಳ್ಯದ ಈ ಗರ್ಭಗೃಹ ಮತ್ತು ಪೌಳಿಗಳ ಅಡಿಪಾಯವನ್ನು ಹಾಕಿದರು.